Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
Challenging star Darshan ಜನ್ಮದಿನಕ್ಕೆ ಇನ್ನು 3 ವಾರಗಳು ಮಾತ್ರ ಬಾಕಿ ಉಳಿದಿವೆ. ಈಗಾಗಲೇ ಅಭಿಮಾನಿಗಳು ನೆಚ್ಚಿನ ನಟನ ಹುಟ್ಟುಹಬ್ಬಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಈ ಮಧ್ಯೆ ದರ್ಶನ್ ಜನ್ಮದಿನಕ್ಕೆ ದೊಡ್ಡ ಉಡುಗೊರೆಯೊಂದು ಸಿಗ್ತಾ ಇದೆ. ಅಷ್ಟಕ್ಕೂ ಈ ಗಿಫ್ಟ್ ಅನ್ನ ಕೊಡ್ತಿರೋರು ಯಾರು ಗೊತ್ತಾ? ಎಸ್, ಸಾಹಿತಿ ವಿ ನಾಗೇಂದ್ರ ಪ್ರಸಾದ್. ಪ್ರತಿ ವರ್ಷದಂತೆ ಈ ಬಾರಿಯೂ ಅವರು ದರ್ಶನ್ ಜನ್ಮದಿನಕ್ಕೆ ಗಿಫ್ಟ್ ನೀಡ್ತಿದ್ದಾರೆ. ಅದು ತಮ್ಮ ಲೇಖನಿ ಮೂಲಕ. ಸ್ಟಾರ್ ನಟರ ಸಿನಿಮಾ ಅಂದ್ರೆ ಚಿತ್ರತಂಡದಿಂದ ಏನಾದ್ರೂ ಒಂದು ಕೊಡುಗೆ ಇದ್ದೇ ಇರುತ್ತೆ. ಚಿತ್ರತಂಡದವರು ಟ್ರೇಲರ್, ಟೀಸರ್, ಪೋಸ್ಟರ್ ಬಿಡುಗಡೆ ಮಾಡ್ತಾರೆ. ಇನ್ನು ಕೆಲವರು ಹೊಸ ಸಿನಿಮಾ ಘೋಷಣೆ ಮಾಡ್ಕೊಳ್ತಾರೆ. ಅಂತೆಯೇ ನಾಗೇಂದ್ರ ಪ್ರಸಾದ್ ಈ ಬಾರಿ ಹಾಡೊಂದನ್ನ ಅರ್ಪಣೆ ಮಾಡಲಿದ್ದಾರೆ. ಪ್ರತಿ ಬಾರಿಯೂ ಗೆಳೆಯರಿಗಾಗಿ ನಾಗೇಂದ್ರ ಪ್ರಸಾದ್ ವಿಶೇಷ ಉಡುಗೊರೆ ನೀಡುತ್ತಾ ಬಂದಿದ್ದಾರೆ. ಕಳೆದ ವರ್ಷ ಶತ ಸೋದರಾಗ್ರಜ ಶರವೀರ ಅನ್ನೋ ಬಿರುದು ನೀಡಿದ್ರು. ಈ ಬಾರಿ ಅವರು ಹಾಡನ್ನ ಬರೆದು ದರ್ಶನ್ಗೆ ಅರ್ಪಿಸಲಿದ್ದಾರೆ. ಅಭಿಮಾನಿಗಳ ಪಾಲಿಗೆ ದರ್ಶನ್ ಹೇಗೆ ಕಾಣಿಸ್ತಾರೆ ಅನ್ನೋದನ್ನ ತೋರಿಸೋ ಉದ್ದೇಶ ಈ ಹಾಡಿನದ್ದು. ಚಿತ್ರದ ಸಾಹಿತ್ಯ ಸಂಪೂರ್ಣವಾಗಿ ಅದೇ ರೀತಿ ಇರಲಿದೆಯಂತೆ. ಹಾಗಾಗಿ ಹಾಡು ಉತ್ತಮವಾಗಿ ಮೂಡಿ ಬರೋದ್ರ ಜೊತೆಗೆ ಅಭಿಮಾನಿಗಳಿಗೆ ಇಷ್ಟವಾಗೋ ಭರವಸೆಯಲ್ಲಿದ್ದಾರೆ ಅವರು. ಈ ಮೊದಲು DBOSS ನಟನೆಯ ಸಾಕಷ್ಟು ಹಾಡುಗಳಿಗೆ ನಾಗೇಂದ್ರ ಸಾಹಿತ್ಯ ಬರೆದಿದ್ದಾರೆ. ದರ್ಶನ್ ಅವರನ್ನು ತುಂಬಾ ಹತ್ತಿರದಿಂದ ಕಂಡವರಲ್ಲಿ ಅವರು ಒಬ್ಬರು. ಹಾಗಾಗಿ ಹಾಡು ಎಲ್ಲರಿಗೂ ಇಷ್ಟವಾಗಲಿದೆ ಅನ್ನೋ ಅಭಿಪ್ರಾಯ ನಾಗೇಂದ್ರ ಅವರದ್ದು. ಈ ಹಾಡಿಗೆ ಸಂಗೀತ ಸಂಯೋಜನೆಯ ಜವಾಬ್ದಾರಿ ಕೂಡ ಅವರದ್ದೇ. ಅಪ್ಪಟ ದರ್ಶನ್ ಅಭಿಮಾನಿಯಿಂದಲೇ ಹಾಡನ್ನ ಬಿಡುಗಡೆ ಮಾಡಿಸೋ ಯೋಜನೆ ಅವರದ್ದು. ಅಂಬರೀಷ್ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಈ ಬಾರಿ ತಮ್ಮ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿಕೊಳ್ಳದಂತೆ ದರ್ಶನ್ ಕೋರಿದ್ರು. ಕೇಕ್ ಕತ್ತರಿಸದಂತೆ ಹಾಗೂ ಮಾಲೆಗಳನ್ನ ತರದಂತೆ ಅವರು ಕೋರಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತೊಂದು ಕ್ವೆಶನ್, ದರ್ಶನ್ ಅವ್ರ ಮೇಲೆ ಯಾವ ರೀತಿ ಸಾಂಗ್ ಬರೆದ್ರೆ ಚೆನ್ನಾಗಿರುತ್ತೆ, ಏನೆಲ್ಲ ಇರಬೇಕು ಅಂತ ನೀವು ಬಯಸ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ DBOSS ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾ, ಮಿಸ್ ಮಾಡಬೇಡಿ. ಹಾಗೆಯೇ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.